ನಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿ ಅಂತಾಳೆ ಯಾವಾಗನ.
ಅಣ್ಣ?
ಹಾಂ, ಬಳ್ಳಾಪುರ ನರಸಿಂಹಣ್ಣ ಅಂತ ಅವ್ರೆ ನಮ್ಮೂರಾಗೆ, ಅವ್ರಿಗೆ ಫೋನ್ ಮಾಡ್ತೀನಿ ಅಂತಾಳಣ್ಣ. ನಾನೆಲ್ಲ ನಿಮ್ಮ ಅಣ್ಣವ್ರನ್ನ ದೂರ ಸಂಬಂಧ ಅಂತ ಅಂದ್ಲು.
ಎಷ್ಟು ಜನ ಅಕ್ಕಂಗಿದ್ದೀರ ಅವರು?
3 ಜನ ಅಣ್ಣ.
ನೀವು ಯಾವ ಯಾವ ದೇವ್ರ ಹಾಕುಲ್ ನೀವು?
ಹಾಂ,
ಯಾವ ದೇವ್ರ ಹಾಕುಲ್ ನೀವು?
ಆಂಜನೇಯ ಸ್ವಾಮಿ.
ಮೂರ್ ನಾಮ. ಮೂರ್ ಜನನಾ?
ಹ್ಞೂ ಅಣ್ಣ.
ಇವಾಗ ದಿನ ಇಕ್ಕಂತೀರ ಎಲ್ಲ ನಾವು ವಾರ ದಿನ ಇಕ್ಕಂತೀರ ನಾಮನ?
ವಾರ ದಿವಸ.
ಒಳ್ಳೆ ಹೆಂಡತಿ ಪಡೆದಿದ್ದೀರ ನೀವೇ, ಪುಣ್ಯವಂತರು.
ನೀವು ನಿಮ್ಮ ಹೆಂಡ್ತಿ ಪುಣ್ಯವಂತರಲ್ಲ ಅಣ್ಣ, ನೀವು ಪಡ್ದಿರೋದು.
ಏನೋ ನಾವು ಅದನ್ನೆಲ್ಲ ಹೇಳಕ್ಕಾಗ್ತೈತಾ? ನಮಗೆ ಕಂಡ ಮಟ್ಟಿಗೆ ನೀವು ಪುಣ್ಯವಂತರು, ಡೈಲಿ ಕೇಳಬೇಕಾಗತ್ತೆ ನಾಮ ಇನ್ ಮುಂದೆ.
ಹೌದಾ, ಆಯ್ತಣ್ಣ, ಅದೇನೋ ಮಾತಾಡ್ತಾಳಂತೆ ಅಣ್ಣ ಹತ್ರ ಕೊಡ್ತೀನಿ ನೋಡಿ ಅಣ್ಣ. ಹೇಳಿ ನರಸಿಂಹಣ್ಣ.
ಹೇಳಿದೀನಿ ಬಿಡವ, ಅಪ್ಪ ನನಗೆ ಫೋನ್ ಮಾಡಕ್ ಹೋಗ್ಬೇಡಿ, ಹೇಳಿದೀನಿ. ಪುಣ್ಯವಂತರು ಇಂಥ ಹೆಣ್ಮಗ್ ಇಂಥವ್ರನ್ನ ಪುಣ್ಯ ಮಾಡಿ ಪಡೆದಿರ್ಬೇಕು, ಡೈಲಿ ಕೇಳ್ರಿ ನಾಮ ಅಂತ ಹೇಳಿದೀನಿ.
ಅವರು ಹಲೋ, ಅವರು ಇವತ್ತು ಗಾಡಿಗೆ ಹೋಗಿಲ್ಲ,
ಹಾ, ಹಲೋ. ಹಾ,
ನಾಳೆ ಫೋನ್ ಮಾಡ್ತೀನಿ. ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ತಾಂಬ, ಮೆಡಿಕಲಾಗಿ ಹೋಗಿ ಅದು ಹಾಕೋಣದು.
ಅಯ್ಯೋ, ಅಲ್ಲೇ ಇದು
ಹಲೋ
ಏಯ್
ಹಲೋ,
ಓಯ್, ನಿಮ್ಮ ತುಳಿನ ತುಣ್ಣೆ ಕೈಕೆ ಸೂಳೆ ಮುಂದೆ ನಿಮ್ಮ ಈಗ ಮೆಡಿಕಲ್ ಗಂಡ ಅಲ್ಲೇ ಅವನೇ ಅಂತ ಮೆಡಿಕಲ್ ತಗೊಂಬಂತೀನಿ ತಾಯಿನ ಕ್ಯಾಯ.
ಅವರು ಹೋಗ್ತಾರೆ, ಇವತ್ತು ರಜೆ ಹಾಕಿದ್ದಾರೆ.
ಹ್ಮ್
ಬೆಳಿಗ್ಗೆ ಫೋನ್ ಮಾಡ್ತೀನಿ ಒಂದು 9:30 10 ಗಂಟೆಗೆ, 11 ಗಂಟೆಗೆ ಇಲ್ಲಿ ಬಂದ್ಬಿಡು, ಅಡ್ರೆಸ್ ಹೇಳ್ತೀನಿ, ಬಸ್ಸಾಗ ಬರ್ಬೋದು.
ಹ್ಮ್ ಹ್ಮ್ ನಿಮ್ಮ ಯಜಮಾನ್ರಲ್ವಾ?
ಅವ್ರು ಹೋಗ್ತಾರೆ ನಾಳೆಗೆ ಗಾಡಿಗೆ ಹೋಗ್ತಾರೆ, ಇರಲ್ಲ ಇವತ್ತು ಇರ್ತಾರೆ.
ಹ್ಮ್
ಇವತ್ತು ಬರ್ತೀರಾ ನೀವು? ಇವತ್ತು ನೀವು ಬರ್ತೀರಿ ಅಂತಂದರೆ ನಾನೇ ನರಸಿಂಹಣ್ಣ ಏನೋ ಮನೆ ಕರಿತೈತೆ ಅಂತ ಹೇಳ್ಬಿಟ್ಟು ಬರ್ತೀನಿ.
ಹ್ಮ್
ನಾನು ಎಲ್ಲಿಗೆ ಬರ್ಬೇಕು ಹೇಳ್ರಿ, ಅಲ್ಲಿಗೆ ಬರ್ತೀನಿ ನಾನು.
ಇದು ಪ್ರಶಾಂತ್ ಆಗಿದ್ದೀನಿ ಬಾಗಪ್ಪ.
ಎಲ್ಲಿ ಇರೋದದು?
ಎಲ್ಲಿ ನೀವು ಇರೋದು ಎಲ್ಲಿ ಹೇಳು?
ನಾನು ಹೇಳಲ್ಲಪ್ಪ, ನಾನು ಊರ ಹೆಸ್ರು ಹೇಳಲ್ಲ.
ಅಯ್ಯೋ ಸೀತಾ ಮಾತೆ, ಏಕಪತ್ನಿ ವ್ರತಸ್ಥ ಶ್ರೀರಾಮನ ಹೆಂಡತಿ ಮಾತಾಡ್ದಂಗ ಮಾತಾಡ್ತಿಯಲ್ಲವ ಅಮ್ಮ ಅನ್ನ ಕೆಟ್ಟೆ. ಶ್ರೀರಾಮ ಹೆಂಡತಿ ಅಗ್ನಿ ಪ್ರವೇಶ ಮಾಡಿ ಇದು ಅವನು ಎಷ್ಟು ಹುಡುಕಾಡ್ತಾನೆ ಗೊತ್ತ ಅವ್ರ ಹೆಂಡತಿ ಕಳ್ದಾಗ.
ಇಲ್ಲಡಿ. ಹಲೋ, ನೀನು ಎಲ್ಲಿ ಇಲ್ಲಿ ನಮ್ಗೇನು ಗೊತ್ತಾ, ಅಲ್ಲಿ ಬಂದರೆ ಅಲ್ಲೆಲ್ಲೂ ಬೇಡ, ನಮ್ಮನೇಲಿ ಬಂದರೆ ಅವ್ರು ಯಾರು ಇರಲ್ಲ, ಮಕ್ಕಳೆಲ್ಲ ಸ್ಕೂಲ್ ಹೋಗಿರ್ತಾರೆ.
ಹಲೋ, ಹ್ಮ್ ಹ್ಮ್
ನೀನು ಹಲೋ,
ಹಲೋ
ನೀನು 11 ಗಂಟೆಗೆಲ್ಲ ಬಂದರೆ ಸಾಯಂಕಾಲ 4 ಗಂಟೆ ತನಕ ಇರ್ಬೋದು.
ಹ್ಮ್
ನಾನು ಬಟ್ಟೆ ಎಲ್ಲ ಬಿಚ್ಚಾಕ್ತೀನಿ, ನೀನು ಎಲ್ಲ ಬಟ್ಟೆ ಬಿಚ್ಚಾಕಿ ನೀನು ಚೆನ್ನಾಗಿ ಮಾಡಬೇಕು.
ಹ್ಮ್
ನಾನು ಅವಾಗ ಆ ಅಂತೀನಿ. ಏನಂತೀಯ? ಹಂಗೆ ಸುಖ ಕೊಡ್ತೀನಿ ಚೆನ್ನಾಗಿ ಅಂದ್ರೆ.
ನಾಯಿನಾಕ್ಯ ಯಾವ್ದೋ ಜನ್ಮದಾಗ ನೀನ್ ನಾಯಿಯಾಗಿ ಹುಟ್ಬೇಕಾಯ್ತು ಇವ್ರೆ ಶಿಲ್ಪ ಅವ್ರೆ. ಹೆಂಗೆ ಬಡ್ಕಂತ ಇದ್ದೆ ಗೊತ್ತಾ? ಈ ಕಡೆಗೆ ಅಲ್ಲಿ ಆಚೆ ಅಲ್ಲಿ ಎದುರುಗಡೆ ಹೋಗ್ತಿದ್ ನಾಯಿ ಇತ್ತೇ ತಿರುಕಂತು ನಿಮ್ ಬಡ್ಕೊಳದ್ ನೋಡಿ. ಯಾವ್ದು ನಾಯಿ ಗೊತ್ತಾ ಮಗ ನಾಯಿ ಅದ್ಯಾವ್ದೋ ನಾಯಿ ಕುನಿ ಎತ್ತೇ ತಿರುಕಂತ ಸರ್. ನೀ ಅಲ್ಲಿ ಇವ್ರೆ ಯಾರೋ ರಾಣಮ್ಮರೇ
ಹಾಂ
ರಾಣಿ ಇದು ಅಲ್ಲಿ ಒಂದ್ ನಮ್ಮ ಮನೆ ಬಾಗ್ಲ ನಾಯಿ ಕುನಿ ನೀವ್ ಹಂಗಂದ ಬಡ್ಕೊಳದ್ ನೋಡ್ಬಿಟ್ಟು ಇತ್ಲೇ ತಿರುಕಿ ಅಂತು ಶಿಲ್ಪ ಅವ್ರೆ.
ಹಾಂ ತಡೀರಿ ತಡೀರಿ, ಅವರು ನಮ್ಮ ಮನೆಯವ್ರು ಆಚೆಗೆ ಹೋಗ್ತಿದ್ದಾರೆ. ಹೋಗಿ ಬರ್ತೀರಾ? ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೇಳಿ, ಅವ್ರು ಆಚೆ ಹೋದ್ರು.
ಯಪ್ಪ ಕೆಟ್ಟ ಇನ್ನೆಂತ ಇವ್ರು ಅಂತ ಹೇಳ್ತೀರಾ ಲೆಕ್ಕ ಹಾಕಿ ನೀವು ನಿಮ್.
ನರಸಿಂಹಣ್ಣ.
ಓ
ಅದಲ್ಲ ಚಿನ್ನು, ಹೇಳ್ ಚಿನ್ನು, ಇನ್ನೇನು ಅವ್ರು ಹೋದ್ರಲ್ಲ ನರಸಿಂಹಣ್ಣ ಅಂತ, ಈಗೇನು ಅನ್ಬೇಕು? ಚಿನ್ನು ಹೇಳ್ ಚಿನ್ನು.
ಇಂಥ ಗಂಟೆ ಇಲ್ಲೇ ಇದ್ರು ಅವರು.
ಈಗ ಹೋದ್ರು, ಎಲ್ಲ ಆಚೆ ಕಡೆ ಓಡಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು.
ನೋಡಿ, ನಾವು ಇವತ್ತು ನಾಳೆ 2 ದಿನ
ಹಾಂ
ಅವರು ಕಷ್ಟ ಸುಖ ನೋಡೋರು ಅವರು.
ಹಾಂ ಹಾಂ
ಅವ್ರನ್ನ ಕೈ ಕಾಪಾಡಿ ನಿಮ್ಗೆ ಮುಕ್ತಿ ಸೇರುತ್ತೆ ಶಿಲ್ಪ ಅವ್ರೆ. ಇನ್ನ ಇಷ್ಟು ದಿನದಾಗ ಆಡಿದ ಆಟ ಬಿಟ್ಬಿಟ್ಟು.
ಹಾಂ ಹಾಂ
ಹ್ಮ್
ಹೌದಾ?
ಹಾ
ನನಗೇನು ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ.
ಹಾ
ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ ನನಗೆ.
ಸುಖ ಕೊಡ್ಬೇಕು ಅಂತ ಅಂದ್ರೆ ಇದು ನಿಮ್ಮ ಯಜಮಾನ್ರು ಎಷ್ಟು, ನಿಮ್ಮ ಯಜಮಾನ್ರು ಫಸ್ಟ್ನೇ ಮದುವೆನ ಎರಡನೇ ಮದುವೆನಾ?
ಎಲ್ಲಿ ಬರ ಹೇಳ್ತೀನಿ. ಆ
ನಿಮ್ಮ ಯಜಮಾನ್ರು ಫಸ್ಟ್ನೇ ಮದುವೆನ ಎರಡನೇ ಮದುವೆನಾ?
ಅದು ಎಷ್ಟನ ಆಗಲಿ.